karnatak bank ವತಿಯಿಂದ 100 ವರ್ಷದ ಸಂಭ್ರಮಾಚರಣೆ ಅಂಗವಾಗಿ ಸೈಬರ್ ಕ್ರೈಂ ಬಗ್ಗೆ ಜಾಗೃತಿ ಮೂಡಿಸಲಾಗಿದ್ದು, ಕಲಬುರಗಿ ನಗರದ ರಾಮಮಂದಿರ ಸರ್ಕಲ್ ಕರ್ನಾಟಕ ಬ್ರಾಂಚ್ ಹಿಂದ ಜೇವರ್ಗಿ ಓಲ್ಡ್ ರೋಡ್ನಿಂದ ಬೀದಿ ಬೀದಿಗಳಲ್ಲಿ ಸೈಬರ್ ಕ್ರೈಂ ಜಾಗೃತಿ ಮೂಡಿಸಲಾಯಿತು. ಸಂದರ್ಭದಲ್ಲಿ ಕರ್ನಾಟಕ ಬ್ಯಾಂಕ್ನ ಕ್ಷೇತ್ರೀಯ ಕಾರ್ಯಾಲಯ ಕಲಬುರಗಿ ಮುಖ್ಯ ವ್ಯವಸ್ಥಾಪಕರೂ ಆದ ಶ್ರೀ ಸೋಮಶೇಖರ್ ಗುರನ್ಗೌಡ ಅವರು ಮಾತನಾಡಿ, ನಮ್ಮ ಕರ್ನಾಟಕ ಬ್ಯಾಂಕ್ನ ಇಂದು ಸೈಬರ್ ಕ್ರೈಂ ಜಾಗೃತಿ ಮೂಡಿಸುವ ಮೂಲಕ ಗ್ರಾಹಕರು ಬ್ಯಾಂಕ್ನ ಖಾತೆಯ ವ್ಯವಹಾರದ ಸಲುವಾಗಿ ಬರುವ ಮೊಬೈಲ್ OTPಯನ್ನು ಯಾರೊಂದಿಗೂ ಶೇರ್ ಮಾಡಬೇಡಿ ಎಂದು ಜನರಿಗೆ ಜಾಗೃತಿಯನ್ನು ಮೂಡಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಬ್ಯಾಂಕ್ನ ಕ್ಷೇತ್ರೀಯ ಕಾರ್ಯಾಲಯ ಕಲಬುರಗಿಯ ಶ್ರೀ ನಾಗಾರ್ಜುನ್ ರೆಡ್ಡಿ ಕೆ, ಸಹಾಯಕ ಮಹಾವ್ಯವಸ್ಥಾಪಕರು, ಕ್ಷೇತ್ರೀಯ ಕಾರ್ಯಾಲಯ ಕಲಬುರಗಿಯ ಮುಖ್ಯ ವ್ಯವಸ್ಥಾಪಕರು ಆದ ಶಶಿಕಿರಣ್ ಅವರು ಪಾಲ್ಗೊಂಡಿದ್ದರು ಮತ್ತು ಅನೇಕ ಕರ್ನಾಟಕ ಬ್ಯಾಂಕ್ನ ಕಲಬುರಗಿ ನಗರದ ಎಲ್ಲ ಸಿಬ್ಬಂದಿ ವರ್ಗದವರು ಪಾಲ್ಗೊಂಡಿದ್ದರು.
ದಿನ ನಮ್ಮ ಕರ್ನಾಟಕ ಬ್ಯಾಂಕ್ ವತಿಯಿಂದ ಸೈಬರ್ ಸುರಕ್ಷಾ ಜಾಗೃತಿ ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ತಿಳುವಳಿಕೆಯಲ್ಲಿ ಎಲ್ಲರೂ ನಮ್ಮ ಕರ್ನಾಟಕ ಬ್ಯಾಂಕಿನ ಸಿಬ್ಬಂದಿ ವರ್ಗದಿಂದ ಸೈಬರ್ ಜಾಗೃತಿ, ಎಲ್ಲರೂ ಈ ಸೈಬರ್ ಕ್ರೈಮಿಂದ ದೂರ ಉಳಿಯಿರಿ, OTPಗಳನ್ನು ಶೇರ್ ಮಾಡಬೇಡಿ ಮತ್ತು ನಿಮ್ಮ ಖಾತೆಗಳನ್ನು ಸುರಕ್ಷಿತವಾಗಿರಲು ನಿಮ್ಮ OTPಗಳನ್ನು ಯಾರಿಗೂ ಶೇರ್ ಮಾಡಬೇಡಿ. ಈ ವಿಷಯವನ್ನು ತಿಳಿಸಿಕೊಡಲು ನಮ್ಮ ಕರ್ನಾಟಕ ಬ್ಯಾಂಕ್ ವತಿಯಿಂದ ಈ ದಿನ ಈ ಒಂದು ಸುರಕ್ಷತಾ ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಧನ್ಯವಾದಗಳು.